ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ದೇವಜನವೇ, ಈ ಲೋಕದಲ್ಲಿ ಮನುಷ್ಯರು ಸಂತೋಷಿಸಲಿಕ್ಕೆ ಅನೇಕ ಕಾರಣಗಳಿದ್ದಾವೆ. ಯವನ ಪ್ರಾಯಸ್ಥರಿಗೆ ಕ್ರಿಕೆಟ್ IPL season ಬಂತು ಅಂದರೆ ಸಾಕು, ಕೆಲವರಿಗೆ ಬಿಗ್ ಬಾಸ್ ಸೀಸನ್ ಬಂತಂದರೆ ಸಾಕು, ಇನ್ನು ಕೆಲವರಿಗೆ ಸಿನಿಮಾ ರಿಲೀಸ್ ಆದರೆ ಸಾಕು, ಇನ್ನು ಕೆಲವರಿಗೆ ರಾಜಕೀಯದಲ್ಲಿ ಎಲೆಕ್ಷನ್ ಬಂದರೆ ಸಾಕು. ಹೀಗೆ ವಿಧ ವಿಧವಾದಂಥ ಕಾರಣಗಳು ಬರುತ್ತವೆ. ಅವರು ಸಂತೋಷಿಸಲಿಕ್ಕೆ ಕಾಯುತ್ತಿರುತ್ತಾರೆ. ಲೋಕವು ಅವರ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಬೇಕೆಂದು ಅನೇಕ ಈ ರೀತಿಯಾದಂಥ ಸ್ವಲ್ಪ ಸ್ವಲ್ಪವಾದ ಕ್ರಿಯೆಗಳನ್ನು ಅವರು ತಯಾರು ಮಾಡಿಕೊಡುತ್ತಾ ಇರುತ್ತಾರೆ. ಆದರೆ ಕ್ರೈಸ್ತರಾಗಿರುವಂಥವರು ಈ ರೀತಿಯಾಗಿ ನಗೆಪಾಟ್ಲನ್ನು, ಬಿಗ್ ಬಾಸ್ ಸೀಸನನ್ನು, IPL ಅನ್ನು, ಇಲ್ಲವೇ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಸಿನಿಮಾಗಳನ್ನು ನೋಡುತ್ತಾ ಸಮಯ ಕಳೆಯೋದಿಲ್ಲವೇ? ಹಾಗಾದರೆ ನಮಗೆ ದುಃಖ ಜಾಸ್ತಿ, ಸಂತೋಷ ತುಂಬ ಕಡಿಮೆ. ಯಾಕೆಂದರೆ ಲೋಕದ ಜನವು ಲೋಕದ ಕಾರ್ಯಗಳಲ್ಲಿ ಸಂತೋಷಿಸುತ್ತಾರೆ, ನಾವಾದರೆ ದೇವರ ಕಾರ್ಯಗಳಲ್ಲಿ ಸಂತೋಷಿಸಬೇಕು. ಹಾಗಾದರೆ ನಮ್ಮ ಜೀವಿತದಲ್ಲಿ ನಿಜವಾಗಿಯೂ ಏನು ಸಂತೋಷ ಇದೆ? ಯಾವಾಗ ನಿಜವಾಗಿಯೂ ಸಂತೋಷವಿದೆ? ದೇವಜನವೇ, ಸಂತೋಷ ಬರುತ್ತದೆ, ಶುಭವು ನಡೆಯುತ್ತದೆ, ಒಳ್ಳೆಯದಾಗುತ್ತದೆ ಎಂದು ನಾವು ಯಾವತ್ತಿಗೂ ಕಾದು ಆವಾಗ ಸಂತೋಷಿಸೋಣ, ಆವಾಗ ಸಂಭ್ರಮಿಸೋಣ ಎಂದು ಹೇಳುವುದಲ್ಲ. ದೇವರು ನಮಗೆ ಹೇಳುವುದು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂಬುದಾಗಿ. ಅಂದರೆ ಸಮಯ ಬರುತ್ತದೆ, ನಾವು ಸಂತೋಷಿಸೋಣ ಎಂದು ಅಲ್ಲ. ಇವತ್ತು ನಾನು ಯಾಕೆ ಈ ಒಂದು ಸಣ್ಣ ಸಂದೇಶವನ್ನು ನಿಮ್ಮೊಟ್ಟಿಗೆ ಹೇಳಬೇಕೆಂದು ನಾನು ಆಲೋಚಿಸಿದೆ ಅಂದರೆ, ನಾನೊಂದು ಚಿತ್ರವನ್ನು ನೋಡಿದೆ. ಅದೊಂದು AI generated ಚಿತ್ರ ಇರಬಹುದು, ಇಲ್ಲವೇ ಏನೋ ಪರವಾಗಿಲ್ಲ. ಆದರೆ ಆ ಚಿತ್ರವನ್ನು ನಾನು ನೋಡಿದಾಗ ನಿಮಗೆ ಆ ಚಿತ್ರವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇಬ್ಬರು ವ್ಯಕ್ತಿಗಳು ಜೈಲಲ್ಲಿದ್ದಾರೆ, ಅಂದರೆ ಸೆರೆಮನೆಯಲ್ಲಿದ್ದಾರೆ. ಅವರ ಕೈಗಳಿಗೆ ಸರಪಣಿಗಳು ಹಾಕಲ್ಪಟ್ಟಿವೆ, ಆದರೆ ಅವರ ಮುಖದಲ್ಲಿ ಸಂತೋಷ ಇದೆ. ಅದೊಂದು ಸೆರೆಮನೆ, ಕತ್ತಲೆಯ ಕೋಣ. ಆ ಕತ್ತಲೆಯ ಕೋಣೆಯಲ್ಲಿ ಸುತ್ತಲಿರುವವರು ದ್ರೋಹಿಗಳು, ಕೆಟ್ಟವರು, ಏನೋ ತಪ್ಪು ಮಾಡಿ, ಏನೋ ಕಳ್ಳತನ ಮಾಡಿ, ದ್ರೋಹ ಮಾಡಿ, ವಂಚನೆ ಮಾಡಿ ಅಲ್ಲಿಗೆ ಬಂದವರು. ಆದರೆ ಅವರೆಲ್ಲರೂ ದುಃಖಿಸುತ್ತಿದ್ದಾರೆ, ಸಂತೋಷ ಇಲ್ಲ, ಅಳುತ್ತಿದ್ದಾರೆ, ಅವರು ಏನೇನೋ ರೀತಿಯಾಗಿ ಜೀವಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಇಬ್ಬರು ಅವರು ಏನು ಮಾಡಿದ್ದಾರೆ? ಅವರು ಜೈಲಲ್ಲಿ ಬಂದಿದ್ದಾರೆ, ಆದರೆ ಅವರ ಮುಖದಲ್ಲಿ ಸಂತೋಷವಿದೆ.
ಈಗ ನಾವು ಆ ವಾಕ್ಯವನ್ನು ಓದುವಾಗ ನಮಗೆ ಅರ್ಥ ಆಗುತ್ತದೆ, ಪೌಲ ಸೀಲರು ಏನು ಮಾಡ್ತಾ ಇದ್ರು, ಯಾಕೆ ಅವರು ಸಂತೋಷಿಸುವಂಥದ್ದು ಏನು ಮಾಡಿದ್ದಾರೆ? ಯಾಕೆಂದರೆ ಅವರು ನಮ್ಮ ಜೀವಿತದಲ್ಲಿ ಯೇಸು ಇದ್ದಾರೆ, ನನ್ನ ಜೀವಿತದಲ್ಲಿ ರಕ್ಷಕನಿದ್ದಾನೆ, ನಾನು ಯೇಸುವನ್ನು ಕಂಡುಕೊಂಡಿದ್ದೇನೆ, ಜೀವ ಸ್ವರೂಪನಾದ ದೇವರ ಮಗನು ನಾನು, ಮಕ್ಕಳು ನಾವು. ನಾವು ಮಾಡ್ತಾ ಇರುವುದು ತಪ್ಪಲ್ಲ, ಇದು ಸುಳ್ಳಲ್ಲ, ಇದು ಮೋಸವಲ್ಲ. ಎಷ್ಟೋ ಜನರ ಜೀವಿತಕ್ಕೆ ಇದು ಶುಭ ವರ್ತಮಾನ, ಶುಭ ಸಂದೇಶ, ಶುಭ ಕಾರ್ಯ ಎಂದು ಹೇಳಿ ಅವರು ತಾವು ಮಾಡಿದ್ದು ಲೋಕದ ದೃಷ್ಟಿಗೆ ಕೆಟ್ಟದ್ದಾಗಿದ್ದರೂ ಕೂಡ ದೇವರ ದೃಷ್ಟಿಯಲ್ಲಿ ಒಳ್ಳೆಯದನ್ನೇ ಮಾಡುತ್ತಿದ್ದಾರೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವು ಎಷ್ಟೋ ಕಾರ್ಯಗಳನ್ನು ದೇವರ ದೃಷ್ಟಿಯಲ್ಲಿ ಒಳ್ಳೆಯದನ್ನು ಮಾಡಬೇಕೆಂದು ಪ್ರಯತ್ನ ಮಾಡುತ್ತಿದ್ದೀರಿ, ಅದರಲ್ಲಿ ನೀವು ನಡೆಯುತ್ತಿದ್ದೀರಿ. ಆದರೆ ಜನರು ನೀವು ಮಾಡ್ತಾ ಇರುವಂಥ ಒಳ್ಳೆಯದರ ಕುರಿತಾಗಿ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋದಿಲ್ಲ, ನಿಮ್ಮನ್ನು ಹೊಗಳೋದಿಲ್ಲ. ನೀವು ಸಮಾಜಕ್ಕೂ ನೀವು ಸಂಬಂಧಗಳಿಗೂ ಆಶೀರ್ವಾದ ಎಂದು ನಿಮ್ಮನ್ನು ಎಂದಿಗೂ ನೆನೆಸುವುದಿಲ್ಲ. ಯಾವಾಗಲೂ ನಿಮಗೆ ವಿರೋಧವಾದಂಥ ಮಾತುಗಳನ್ನೇ, ವಿರೋಧವಾದ ಕೃತ್ಯಗಳನ್ನೇ ಮಾಡುತ್ತಿರುತ್ತಾರೆ. ಆದರೆ ದೇವರು ಇವತ್ತು ಹೇಳ್ತಾರೆ, ಎಲ್ಲಿಯವರೆಗೂ ನೀವು ನಾನು ದೇವರನ್ನು ಮೆಚ್ಚಿಸುತ್ತಾ ಸಮಾಜಕ್ಕೂ ನಾವು ಸಂಬಂಧಗಳಿಗೂ ಒಳ್ಳೆಯದನ್ನು ಮಾಡುತ್ತಿರುತ್ತೇವೋ ಅಲ್ಲಿಯವರೆಗೂ ನಾವು ದುಃಖಿಸಬೇಕಾಗಿಲ್ಲ, ಸಂತೋಷ ಪಡಬೇಕು. ಯಾಕೆಂದರೆ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ಫಿಲಿಪ್ಪಿ 4:4 ಹೇಳಿದ ಪ್ರಕಾರವಾಗಿ ನೀವು ನಾನು ಸಂತೋಷಿಸಬೇಕು, ದೇವರ ನಾಮವನ್ನು ಘನಪಡಿಸಬೇಕು. ಈಗ ಇವರು ನಗ್ತಾ ಇದ್ದಾರೆ ಅಂದ್ರೆ, ನಗ್ತಾ ಇರೋದಂದ್ರೆ ನೀವು ಹೇಳುವಂಥದ್ದೇನೆಂದರೆ ಅಂತ ನಗೋದಲ್ಲ. ಅವರ ಮುಖದಲ್ಲಿ ದುಃಖವಿಲ್ಲ, ಆದರೆ ಅವರ ಮುಖದಲ್ಲಿ ಸಂತೋಷವಿದೆ. ದೇವಜನವೇ, ಕ್ರೈಸ್ತ ಮಕ್ಕಳಾದಂಥ ನಾವು ಕ್ರಿಸ್ತನನ್ನು ಅನುಸರಿಸುವಂಥ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ಹೋರಾಟಗಳು ತಪ್ಪಿಲ್ಲ, ವಿರೋಧಗಳು ತಪ್ಪಿಲ್ಲ, ಅವಮಾನಗಳು ತಪ್ಪಿಲ್ಲ, ಸಾಲ ಇಲ್ಲ, ಸಮಸ್ಯೆ ಸಂಕಟಗಳು ತಪ್ಪಿಲ್ಲ. ಹಾಗಾದರೆ ಸಾಲ ತೀರಿ ಹೋಗಲಿ, ನಾನು ನಗುತ್ತೇನೆ. ನನ್ನ ಕಷ್ಟ ಎಲ್ಲ ತೀರಿ ಹೋಗಲಿ, ಸಂತೋಷಿಸುತ್ತೇನೆ. ನನ್ನ ಗಂಡ ಸರಿ ಹೋಗಲಿ, ಹೆಂಡತಿ ಸರಿ ಹೋಗಲಿ, ನನ್ನ ಮಕ್ಕಳ ಜೀವಿತ ಸೆಟ್ಲಾಗಲಿ, ಆಮೇಲೆ ಸಂತೋಷಿಸುತ್ತೇನೆ ಎಂದು ಅಲ್ಲ. ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕಂತೆ. ಈ ಒಂದು ಚಿತ್ರವನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಅನಿಸ್ತು, ಸರಪಣಿಗಳು ಕಟ್ಟಲ್ಪಟ್ಟಿದ್ದಾವೆ, ಅವರ ವಿರುದ್ಧವಾಗಿ ಅನೇಕ ಕಾರ್ಯಗಳನ್ನು ನಿಂದೆ ಮಾಡಿ ಅವರ ಮೇಲೆ ಹಾಕಿದ್ದಾರೆ. ಕತ್ತಲೆಯ ಕೋಣೆ, ವಸತಿಗಳಿಲ್ಲ, ಊಟ ಇಲ್ಲ, ಏಟು, ಚಿಂತೆ, ದುಃಖ, ಅವಮಾನಗಳನ್ನು ಸಹಿಸಿಕೊಂಡಿದ್ದ ಶಿಷ್ಯರುಗಳು ಕರ್ತನ ಪ್ರಸನ್ನತೆಯನ್ನು ಅನುಭವಿಸುತ್ತಾ ಅವರಿಗೆ ದೇವರಿಗೆ ಸ್ತುತಿ ಪದಗಳನ್ನು ಆಡುತ್ತಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಹೌದು, ಸ್ತುತಿ ಪದಗಳು ಸಂತೋಷದಿಂದ ಬರುತ್ತವೆ ಹೊರತು ದುಃಖದ ಒಂದು ಸ್ತೋತ್ರಪ್ಪ ಯೇಸುವೇ ನೀನು ಒಳ್ಳೆಯವನು ಅನ್ನಕ್ಕಾಗಲ್ಲ. ಸ್ತುತಿ ಪದಗಳು ಇವತ್ತು ಸಂತೋಷದಲ್ಲಿ ಸ್ತುತಿ ಮಾಡುವವರು ಅನೇಕರಿದ್ದಾರೆ. ಆದರೂ ಕೂಡ ಸಮಸ್ಯೆಗಳಲ್ಲಿ ಸ್ತುತಿ ಆಡುವವರು ನೀವಾಗಿರುತ್ತೀರಾ? ಸೆರೆಮನೆಯಲ್ಲಿ ಸ್ತುತಿ ಆಡುವವರು ನೀವಾಗಿರುತ್ತೀರಾ? ಸಂಬಂಧಗಳು ಕೆಟ್ಟು ಹೋಗಿ ನಿಮಗೆ ನೋವನ್ನು ಕೊಡುವಾಗಲೂ ನೀವು ಸ್ತುತಿ ಮಾಡುತ್ತೀರಾ? ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯದಲ್ಲಿ 25ನೇ ವಾಕ್ಯದಲ್ಲಿ ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಆಡುತ್ತಿದ್ದರು. ಸೆರೆಮನೆಯಲ್ಲಿದ್ದವರೆಲ್ಲ ಲಕ್ಷ್ಯವಿಟ್ಟು ಕೇಳುತ್ತಿದ್ದರು ಎಂದು ನೋಡುತ್ತಾ ಇದ್ದಾರೆ. ಮಿಕ್ಕಿದವರೆಲ್ಲ ಕೇಳುವವರು, ಆದರೆ ಇವರು ಹಾಡುವವರು, ಇವರು ಸ್ತುತಿಸುವವರು. ಇವತ್ತು ನೀವು ಯಾರಾಗಿದ್ದೀರಾ? ಯಾರೋ ಸಭೆಯಲ್ಲಿ ಸಾಕ್ಷಿ ಹೇಳಿದರೆ, ಯಾರೋ ದೇವರಿಗೆ ವಂದನೆ ಸ್ತುತಿಯನ್ನು ಹೇಳಿದರೆ ಬರೀ ಕೇಳಿಸಿಕೊಳ್ಳೋರ್ವಾ? ಇಲ್ಲ ನೀವು ಸ್ತುತಿ ಹಾಡುವವರ? ನೀವು ಸಾಕ್ಷಿ ಹೇಳುವವರ? ಹೌದು, ನನ್ನ ಕುಟುಂಬದಲ್ಲಿ ಇಂಥ ಪರಿಸ್ಥಿತಿ ಇದೆ, ಆದರೆ ದೇವರು ನನಗೆ ಸಮಾಧಾನ ಕೊಟ್ಟಿದ್ದಾರೆ. ಇದನ್ನು ಇಂಥದರ ಮಧ್ಯದಲ್ಲಿಯೂ ನಾನು ಸಂತೋಷವಾಗಿರುವಂತೆ, ಸ್ತುತಿ ಪದಗಳನ್ನು ದೇವರಿಗೆ ಹಾಡುವಂತೆ ನನಗೆ ದೇವರು ಕೃಪೆ ತೋರಿಸಿದ್ದಾರೆ ಎಂದು ಹೇಳಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತದ? ದೇವಜನವೇ, ಒಂದೊಂದು ಚಿತ್ರ ನಮ್ಮೊಟ್ಟಿಗೆ ಒಂದೊಂದು ಖಂಡಿತವಾದಂಥ ಅರ್ಥಗಳನ್ನು ಕೊಡುವಂಥದ್ದಾಗಿದೆ. ದೇವರು ತಾನೇ ನಿಮ್ಮ ಜೀವಿತಗಳಲ್ಲಿ, ನನ್ನ ಜೀವಿತದಲ್ಲಿ ಈ ಪೌಲ ಸೀಲರ ಏನು ಜೀವಿತದಲ್ಲಿ ಸೆರೆಮನೆ, ಸರಪಳಿ, ಸಮಸ್ಯೆ, ಸಂಕಟ, ಶಿಕ್ಷೆ ಎಲ್ಲವೂ ಇದ್ದಾಗಲೂ ಕೂಡ ಸ್ವಾಮಿಗೆ ಹೇಗೆ ಸ್ತುತಿ ಪದಗಳನ್ನು ಆಡಿದರು. ನಿಮ್ಮ ನನ್ನ ಜೀವಿತದಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡುತ್ತಿರಬಹುದು, ಸಾಲದ ಸಮಸ್ಯೆ ಇರಬಹುದು, ಸಂಬಂಧಗಳು ಅಳಸಿರಬಹುದು, ಸಮಸ್ಯೆಗಳು ತುಂಬ ಹದಗೆಟ್ಟು ಹೋಗಿರಬಹುದು. ಆದರೂ ಒಂದು ಮಾತನ್ನು ಜ್ಞಾಪಕ ಇಟ್ಕೊಳ್ಳಿ, ಸರಪಣಿಗಳಲ್ಲಿ ಸ್ತುತಿಗಳನ್ನು ಹೇಳುವುದನ್ನು ಮರೆಯಬೇಡಿರಿ, ಸೆರೆಮನೆಗಳಲ್ಲಿ ಸ್ತುತಿಯನ್ನು ಹೇಳುವುದು ಮರೆಯಬೇಡ್ರಿ, ನಿಮ್ಮ ಸಂಬಂಧಗಳಲ್ಲಿ ಸ್ತುತಿಗಳನ್ನು ಹೇಳುವುದು ಮರೆಯಬೇಡ್ರಿ. ಯಾಕೆಂದರೆ ದೇವರು ಇದೇ ಸಮಯ ನನಗೆ ಕೊಟ್ಟಿರುವುದು ಎಂದು ತಿಳಿದು ಸ್ತುತಿ ಮಾಡಿರಿ. ಒಂದು ದಿವಸ ದೇವರು ಅವರನ್ನು ಸೆರೆಮನೆಯಿಂದ ಬಿಡಿಸಿದಾಗ ಸಹೋದರರೊಟ್ಟಿಗೆ ಸೇರಿ ಸ್ತುತಿಯನ್ನು ಹಾಡಿದರು. ನಿಮಗೂ ಒಂದು ದಿನ ಖಂಡಿತವಾಗಿಯೂ ಸಂತೋಷ ಕೂಟಗಳಲ್ಲಿ ನೀವು ಸ್ತುತಿಪದ ಹಾಡುವಂತೆ ಮಾಡುತ್ತಾರೆ. ಆದರೆ ಈ ಸೆರೆಮನೆ ಸರಪಣಿಗಳಲ್ಲಿ ದುಃಖಿಸಬೇಡಿರಿ, ನೊಂದುಕೊಳ್ಳಬೇಡಿರಿ, ಗುಣಗುಟ್ಟಬೇಡಿರಿ. ಕರ್ತನಿಗೆ ಹೇಳಿರಿ, ಅಪ್ಪ ಈ ಸ್ಥಿತಿಯನ್ನು ನೀನು ಮಾರ್ಪಡಿಸುತ್ತಿ. ಕೊನೆಯಲ್ಲಿ ಒಂದೇ ಒಂದು ಮಾತನ್ನು ನಿಮಗೆ ಹೇಳುತ್ತೇನೆ, ಸ್ತುತಿ ನಿಮ್ಮ ಸ್ಥಿತಿಯನ್ನು ಮಾರ್ಪಡಿಸುತ್ತದೆ. ಆಮೇನ್. ಅದು ಬಹಳ ಅರ್ಥಪೂರ್ಣವಾದ ಮಾತು. ನೀವು ಸ್ತುತಿ ಮಾಡಿದರೆ ನಿಮ್ಮ ಸ್ಥಿತಿಯನ್ನು ದೇವರು ಮಾರ್ಪಡಿಸುವರು. ಆಮೇನ್. ಏನೇ ಕಷ್ಟ ಇದ್ದರು, ಏನೇ ಸಮಸ್ಯೆ ಇದ್ದರು, ಪ್ರಯಾಸ ಇದ್ದರು, ದಯಮಾಡಿ ಕರ್ತನ ಬಳಿಗೆ ಬನ್ನಿರಿ, ಸ್ವಾಮಿಗೆ ಸ್ತುತಿಪದ ಹಾಡಿರಿ. ನಿಮಗಾಗಿ ದೇವರು ಭೂಕಂಪವನ್ನು ಮಾಡಬಲ್ಲನು. ಆ ಸರಪಣಿಗಳನ್ನು ಬೀಳಿಸಬಲ್ಲನು, ನಿಮಗೆ ದೇವದೂತರುಗಳನ್ನು ಕಳುಹಿಸಬಲ್ಲನು, ನಿಮ್ಮನ್ನು ಬಿಡಿಸಿ ಕಾಪಾಡಬಲ್ಲನು. ಆದರೆ ಗುಣಗುಟ್ಟಿ ನನ್ನ ತಲೆಯ ಪರಹ ಹೀಗೇನೆ, ನನಗೆ ಈ ಶಿಕ್ಷೆನೇ, ನನಗೆ ಹಿಂಗಾಗೋಯ್ತು, ನನ್ನ ಲೈಫ್ ಹಿಂಗಾಗುತ್ತು ಅನ್ನಬೇಡ್ರಿ. ಎಲ್ಲ ಸ್ಥಿತಿಗಳಲ್ಲಿಯೂ ನೀವು ನಾನು ಪೌಲಸೀಲರಂತೆ ದೇವರಿಗೆ ಸ್ತುತಿ ಪದಗಳನ್ನು ಆಡುವಾಗ, ಯೋಸೇಫನು ಕೂಡ ಸೆರೆಮನೆಯಲ್ಲಿದ್ದಾಗ ದೇವರನ್ನು ಸ್ತುತಿಸಿ ಆರಾಧಿಸಿದನು. ಅದೇ ರೀತಿಯಲ್ಲಿ ಸಿಂಹದ ಬೋನಲ್ಲಿದ್ದಾಗ ದಾನಿಯೇಲನು ದೇವರನ್ನು ಸ್ತುತಿಸಿದನು. ಒಂದು ದಿವಸ ದೇವರವನ್ನ ಬಿಡಿಸಿ ಅವರ ಸ್ಥಿತಿಯನ್ನು ಮಾರ್ಪಡಿಸಿದನು. ನಿಮ್ಮ ಜೀವಿತವು ನನ್ನ ಜೀವಿತವು ದೇವರಿಂದ ಮಾರ್ಪಡಿಸಲಿಕ್ಕೆ ಸಾಧ್ಯ ಇದೆ. ಕರ್ತನು ತಾನೇ ನಿಮ್ಮ ಸ್ಥಿತಿಯನ್ನು ಸ್ತುತಿಗಳ ಮೂಲಕ ಮಾರ್ಪಡಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಕೃಪಾನಿಧಿಯಾದ ದೇವರೇ, ಸಂಜೆಯ ಸಮಯದಲ್ಲಿ ಈ ಒಂದು ವಿಡಿಯೋವನ್ನು ನೋಡುವುದಕ್ಕೆ ಕೃಪೆ ಕೊಟ್ಟ ನಿನ್ನ ಕರುಣೆಗಾಗಿ ದಯೆಗಾಗಿ ಸ್ತೋತ್ರ ಮಾಡುತ್ತೇವೆ. ಯಾರೆಲ್ಲ ಒಂದು ಕರ್ತನೆ ಒಂದು ವಿಡಿಯೋನ ನೋಡಿದ್ದಾರೋ, ಹೌದಪ್ಪ, ನಮ್ಮ ಸ್ಥಿತಿ ಬದಲಾಗುವ ತನಕ ನಾವು ಸುಮ್ಮನಿರಬಾರದು. ನಾವು ಈಗ ಸ್ತುತಿ ಮಾಡಲಿಕ್ಕೆ ಪ್ರಾರಂಭಿಸಿದರೆ ನಮ್ಮ ಸ್ಥಿತಿಯನ್ನು ನೀವು ಮಾರ್ಪಡಿಸುತ್ತೀರಿ ಎಂದು ನಾವು ಕೇಳಿದ್ದೇವೆ. ಖಂಡಿತವಾಗಿಯೂ ಈ ನಮ್ಮ ಮೊರೆಯನ್ನು ನೀವು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು, ಯಾರೆಲ್ಲ ತಮ್ಮನ್ನು ತಾನು ನಿಜ ದೇವರೇ, ನಾನು ಅಲ್ಲಿಯವರೆಗೂ ಕಾಯುವುದಿಲ್ಲ, ಮಧ್ಯರಾತ್ರಿಯಲ್ಲಾಗಲಿ ಸಮಸ್ಯೆಗಳ ಮಧ್ಯದಲ್ಲಿ ಆಗಲಿ ನಿನ್ನನ್ನು ಸ್ತುತಿಸುತ್ತೇನೆ, ನಿನ್ನ ನಾಮವನ್ನು ಕೊಂಡಾಡುತ್ತೇನೆ, ನೀನು ನನಗೆ ಕೊಟ್ಟ ನಂಬಿಕೆಗಾಗಿ, ನೀನು ನನಗೆ ಕೊಟ್ಟ ಈ ಒಂದು ಆಲೋಚನೆಗಾಗಿ ನಿನಗೆ ವಂದನೆ ಅಯ್ಯ ಎಂದು ಹೇಳಿ ಯಾರು ನಿಮ್ಮನ್ನು ಸ್ತುತಿಸುವುದಕ್ಕೆ ತೀರ್ಮಾನಿಸಿಕೊಂಡಿದ್ದಾರೋ ಅವರೆಲ್ಲರ ನಜರೇತಿನ ಯೇಸುವೆ, ನೀನು ಕನಿಕರಿಸಿ ನೋಡು ದೇವರೇ. ಅವರ ಪರಿಸ್ಥಿತಿ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತುಂಟು. ಆದರೆ ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿ ಈ ಆಲೋಚನೆಯನ್ನು ಹೃದಯಕ್ಕೆ ತೆಗೆದುಕೊಂಡು ತನ್ನ ಬಲಹೀನತೆಯಲ್ಲಿಯೂ ತಾವು ಸೋತ ಸ್ಥಿತಿಯಲ್ಲಿಯೂ ಸಮಸ್ಯೆಗಳ ಮಧ್ಯದಲ್ಲಿಯೂ ಸಂಬಂಧಗಳ ಸಮಸ್ಯೆಗಳಲ್ಲಿಯೂ ಎಂತಹ ಸಾಲಗಳ ಪರಿಸ್ಥಿತಿಗಳಲ್ಲಿಯೂ ಇರುವಾಗಿಯೂ, ನನ್ನ ದೇವರೇ, ನೀನು ಒಳ್ಳೆಯವನು, ನೀನು ನನ್ನ ರಕ್ಷಕನು, ನೀನು ನನ್ನ ದೇವರು, ನನ್ನನ್ನು ಪ್ರೀತಿಸುವವನು, ನನ್ನನ್ನು ಕರುಣಿಸುವವನು, ನನ್ನನ್ನು ದಯ ತೋರಿಸಿ ಮೇಲಕ್ಕೆತ್ತುವವನು, ಕಾಪಾಡುವವನು, ಬಿಡಿಸುವವನು ಎಂದು ನಂಬಿ ಪ್ರಾರ್ಥಿಸುತ್ತಿದ್ದಾರೋ, ಸ್ತುತಿಸುತ್ತಾರೋ, ಇವರನ್ನು ನೀವು ಅನುಗ್ರಹಿಸಿ ಆಶೀರ್ವದಿಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೇ, ನಿನಗೆ ಕೋಟಿ ಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನ ಮಹಿಮೆಗಳು ನಿನಗೆ ಸಲ್ಲಿಸುತ್ತಾ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಕರ್ತನು ತಾನೇ ನಿಮ್ಮ ಸ್ಥಿತಿಯನ್ನ ಮಾರ್ಪಡಿಸಿ ಇನ್ನೂ ಅಧಿಕವಾಗಿ ಸ್ತುತಿಸುವಂತೆ ಕರ್ತನು ಕಾರ್ಯ ಮಾಡಲಿ. Shalom. Praise the Lord Jesus.